chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕು ಬಾಳೂರು ಹೋಬಳಿ ಮಾಳಿಗನಾಡು ಗ್ರಾಮ ಈ ಹಿಂದೆ ಸರ್ಕಾರದ ಆದೇಶದ ಮೇರೆಗೆ ಸರ್ವೆ ನಂಬರ್ ಐವತ್ತೊಂಬತ್ತು, ಎಂಬತ್ಮೂರು, ಹದಿಮೂರು, ನೂರ ಹದಿನೈದು, ಎಂಬತ್ತೈದು ಮತ್ತು ಎಂಬತ್ಮೂರರ ಒಟ್ಟು ಇನ್ನೂರ ಇಪ್ಪತ್ತೆಂಟು ಎಕರೆ ಇಪ್ಪತ್ತು ಗುಂಟೆ ವಿಸ್ತೀರ್ಣದ ಪ್ರದೇಶವನ್ನು ಮಾಳಿಗನಾಡು ಮೀಸಲು ಅರಣ್ಯ ಬ್ಲಾಕ್ ಒಂದು ಎ ಒಂದು ಮತ್ತು ಬ್ಲಾಕ್ ಎರಡು ಎಂದು ಅರಣ್ಯ ಪ್ರದೇಶವಾಗಿ ಮರುಪರಿವರ್ತಿಸಲು ಜನ ವಿರೋಧವಿದ್ದು ಜನವಸತಿ ಪ್ರದೇಶವಾಗಿದ್ದು ಕಾರಣ ಈ ಜಮೀನಿನ ಸ್ಥಳವನ್ನು ತನಿಖೆಗೆ ಆಗ್ರಹಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅರಣ್ಯ ವ್ಯವಸ್ಥಾಪನಾಧಿಕಾರಿಗಳು ಸ್ಥಳ ತನಿಖೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರಾದ ಶಿವರಾಜ್ ಗೌಡ ಹೇಳಿದರು.
ನಂದು ಕಲ್ಮನೆ ಗ್ರಾಮ, ಬಾಳೂರು ಹೋಬಳಿ, ಮೂಡಿಗೆರೆ ತಾಲೂಕು. ನಮ್ಮದು ಕಳಸಾ ವಲಯ ಬರ್ತದೆ. ನಮ್ಮಲ್ಲಿ ಸೆಕ್ಸ್ ಫೋರ್ ಒನ್ ನೋಟಿಫಿಕೇಷನ್ ಆದ ಜಾಗಕ್ಕೆ ಈಗಾಗಲೇ ಸೆಟಲ್ಮೆಂಟ್ ಆಫೀಸರ್ ಸುಬ್ರಾಯ ಕಾಮತ್ತನವರು ನಮಗೆ ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಬಗ್ಗೆ ನಾವು ಈಗಾಗಲೇ ಅವರಿಗೆ ಕೆಲವೊಂದು ನಾವು ಇದ್ದಂಥ ದಾಖಲಾತಿಗಳನ್ನು ನಾವು ಅವರ ಆಫೀಸಿಗೆ ಒದಗಿಸಿದ್ದೀವಿ. ಅವರು ಕೂಡ ಬಂದು ನಮ್ಮ ಜಾಗವನ್ನು ಮೊನ್ನೆ ತಾರೀಕು ಏಳನೇ ತಾರೀಕು ಆರನೇ ತಾರೀಕು ಬಂದುಬಿಟ್ಟು ಆ ಜಾಗವೆಲ್ಲ ನೋಡಿದ್ದಾರೆ. ನಾವು ಎಷ್ಟು ವರ್ಷದಿಂದ ವಾಸವಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ವಿ. ತಗೊಂಡು ಹೋಗಿ ನಮ್ಮ ಜಾಗಗಳ ಏನು ಕಾಫಿ ಕೃಷಿ ಮಾಡ್ಕೊಂಡು ಬಂದಿದ್ದೀವಿ. ನಾವು ಈಗಾಗಲೇ ನಾಲ್ಕು ಮೂರು ನಾಲ್ಕು ತಲೆಮಾರು ಮೂರು ತಲೆ ಮೂರು ತಲೆಮಾರುಗಳಿಂದ ನಾವಲ್ಲಿ ವಾಸ ಇದ್ದೀವಿ. ಅದನ್ನು ಕೂಡ ನಾವು ಅವ್ರಿಗೆ ಮನದಟ್ಟು ಮಾಡಿದ್ದೀವಿ. ಅವ್ರು ಬಂದುಬಿಟ್ಟು ಅದನ್ನು ನೋಡಿ ಈಗ ನಾವು ಮುಂದೆ ಏನು ಮಾಡೋದು, ತೀರ್ಮಾನ ಮಾಡ್ತೀವಿ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಅಂತ ಅವರು ನಾವು ಕೊಟ್ಟಂಥ ದಾಖಲಾತಿಗಳನ್ನು ತಗೊಂಡೋಗಿ ಅವರು ಆ ಆಫೀಸಲ್ಲಿ ತೀರ್ಮಾನ ಮಾಡಿ ನಾವು ಹೇಳ್ತೀವಿ ಮೇಲಧಿಕಾರಿಗಳ ಹತ್ರ ಅಂತ ಹೇಳಿದ್ದಾರೆ. ಈಗಾಗಲೇ ನಮಗೆ ನಮ್ಮನೆ ಐವತ್ಮೂರರಲ್ಲಿ ನಾವು ಅರ್ಜಿ ಕೊಟ್ಟಿದ್ದೀವಿ, ಫಿಫ್ಟಿ ಸೆವೆನಲ್ಲಿ ಕೊಟ್ಟಿದ್ದೀವಿ. ನಾವು ಟಿ ಟಿ ರೆಕಾರ್ಡ್ಗಳನ್ನು ನಾವು ನಾವು ಇದ್ದಂಥ ಟೈಮಿಂದ ಕೆಲವೊಂದು ಜಾಗಗಳಿಗೆ ಟಿ ಟಿ ರೆಕಾರ್ಡ್ಗಳನ್ನು ದಾಖಲಾತಿ ಮಾಡ್ಕೊಂಡಿದ್ದೀವಿ.
ಲೀಸಿಗೂ
ನೈಂಟಿ ಫೋರ್ ಸಿ ಅಲ್ಲಿ ಕೂಡ ನಾವು ಹಕ್ಕುಪತ್ರಗಳನ್ನು ತಗೊಂಡಿದ್ದೀವಿ. ಹಾಗೆ ಈಗಾಗಲೇ ಲೀಸಿ ಕೂಡ ಸರ್ಕಾರ ಮಾಡಿದೆ, ಅದಕ್ಕೂ ಕೂಡ ಲೀಸಲ್ಲಿ ನಾವು ಅರ್ಜಿ ಕೊಟ್ಟಿದ್ದೀವಿ. ನಾ ಎಲ್ಲವೂ ಕೂಡ ಸರ್ವೆ ನಂಬರು ನಲವತ್ತೊಂಬತ್ತು, ಐವತ್ತೊಂದು ಮತ್ತು ಮಾಳಿಂಗನಾಡು ಗ್ರಾಮಕ್ಕೂ ಕೂಡ ಕೊಟ್ಟಿದ್ದಾರೆ.
ಎಲ್ಲವೂ ಇದೇ ಜಾಗ.
ನಂತರ ಆದೋಣಿ ಐವತ್ತಾರಿಗೂ ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ನಾವೆಲ್ಲ ರೈತರುಗಳು ಕೂಡ ನಾವು ನೂರಾರು ವರ್ಷದಿಂದಲೇ ಬದುಕಿದ್ದೀವಿ. ಅವರು ಯಾವ ಕಾರಣಕ್ಕೆ ಅರಣ್ಯ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಊರು ಸರ್ವೆ ನಂಬರ್ ನಲವತ್ತೊಂಬತ್ತು ಐವತ್ತೊಂದು ಸಂಪೂರ್ಣ ಊರಾಗಿದೆ. ಆ ಊರನ್ನು ಅವರು ಅರಣ್ಯ ಅಂತ ಹೇಳ್ತಾರೆ. ನಾವು ತಲೆ ತಲೆಮಾರುಗಳಿಂದ ನಾವು ಅಲ್ಲಿ ಬದುಕೊಂಡು ಕೃಷಿ ಚಟುವಟಿಕೆ ಮಾಡ್ಕೊಂಡು ನಾವು ಬದುಕಿದ್ದೀವಿ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಈ ಜಾಗವು ಅಕ್ರಮ ಸಕ್ರಮದಡಿಯಲ್ಲಿ ಕೆಲವರಿಗೆ ಸಕ್ರಮವಾಗಿರುತ್ತದೆ, ಇನ್ನು ಕೆಲವು ಜನರ ಅರ್ಜಿಗಳು ಪ್ರಚಲಿತದಲ್ಲಿದ್ದು ಈ ಜಾಗವನ್ನ ಜನರು ಸ್ವಾಧೀನ ಅನುಭವವನ್ನ ಹೊಂದಿ ವಾಸ ಮಾಡಿಕೊಂಡು ಕೃಷಿ ಚಟುವಟಿಕೆಗಳನ್ನ ಮಾಡಿಕೊಂಡು ಬಂದಿರುತ್ತಾರೆ. ಇದನ್ನ ಕಾಲಂ ಹದಿನೇಳು ಮಾಡುವುದನ್ನ ಕೈಬಿಡಬೇಕಾಗಿ chikkamagaluru ಅರಣ್ಯ ಇಲಾಖೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಈಗಾಗಲೇ ರೈತರು ಮತ್ತು ಬೆಳೆಗಾರರಾದ ಶಿವರಾಜ್ ಹೇಳ್ದ ಹಾಗೆ ಇಡೀ ನಮ್ಮ ಜಿಲ್ಲೆಯಲ್ಲೇ ಈ ಸಮಸ್ಯೆ ಇದೆ. ಬರೀ ಕಲ್ಮನೆ ಗ್ರಾಮ ಅಲ್ಲ. ಈಗಾಗಲೇ ಸೆಟಲ್ಮೆಂಟ್ ಆಫೀಸರ್ನ ಸರ್ಕಾರ ಈಗ ನೇಮಕ ಮಾಡಿದೆ. ಅವರು ಕೊಪ್ಪ ಇರ್ಬೋದು, ಶೃಂಗೇರಿ ಇರ್ಬೋದು, ಎನ್ ಆರ್ ಪುರ ಇರ್ಬೋದು, ಮೂಡಿಗೆರೆ ಇರ್ಬೋದು, chikkamagaluru ಇರ್ಬೋದು, ಕಡೂರು ಇರ್ಬೋದು, ತರೀಕೆರೆ ಎಲ್ಲ ನಮ್ಮ ಜಿಲ್ಲೆಯಲ್ಲೂ ಈಗ ಜಾಗಗಳನ್ನ ಫೋರ್ ಒನ್ನಿಗೆ ತಗೊಂಡು ಬಂದು ನಿಲ್ಲಿಸಿದ್ದಾರೆ. ಡೀಮ್ಡ್ forest ಮಾಡಿ ಅದನ್ನು ಫೋರ್ ಒನ್ ಅಂತ ಮಾಡಿದ್ದಾರೆ. ಅದನ್ನು ಈಗ ಸೆಟಲ್ಮೆಂಟ್ ಆಫೀಸರು ಇದರಲ್ಲಿ ಗ್ರಾಮ ಇದೆಯಾ, ಜನವಸತಿ ಪ್ರದೇಶವಾ, ಇದು ಬೇಕಾ ಬೇಡ, ಗ್ರಾಮಕ್ಕೆ ಬೇಕಾ ಅನ್ನೋದನ್ನ ಅವ್ರನ್ನ ಪರಿಗಣನೆ ಮಾಡಲಿಕ್ಕೆ ಇವತ್ತು ಸರ್ಕಾರ ಅವ್ರನ್ನ ನೇಮಿಸಿದೆ. ಅದನ್ನು ಆ ಆಫೀಸರ್ಸ್ಗಳು ಅಲ್ಲಿಯ ಗ್ರಾಮ ಪಂಚಾಯತಿ ಇರ್ಬೋದು, ಇಲ್ಲ ಅಂತಾರೆ ಒಂದು ಸಂಘಟನೆಗಳು, ನಮ್ಮ ಬೆಳೆಗಾರರ ರೈತರ ಸಂಘಟನೆಗಳ ಜೊತೆ ಕೂತು ಚರ್ಚೆ ಮಾಡಿ ಈ ಜಾಗ ಜನವಸತಿಗೆ ಯೋಗ್ಯನಾ ಅಥವಾ ಇವರು ಪೂರ್ವ ಕಾಲದಿಂದ ಇದ್ದಾರಾ ಇಲ್ಲಿ ಅನ್ನೋದನ್ನ ಪರಿಗಣಿಸಿ ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸ್ಬೇಕಾದ್ರೆ ಸಂಪೂರ್ಣ ರೈತರ ಪರವಾಗಿ, ವಾಸ ಮಾಡ್ತಕ್ಕಂಥ ಗ್ರಾಮಸ್ಥರ ಪರವಾಗಿ, ಎಲ್ಲರೂ ಭಾರತ ದೇಶದ ಪ್ರಜೆಗಳೇ. ನಮಗೆ ಈ ಜಾಗ ನಮ್ಮ ಪೂರ್ವರು ಮಾಡಿಕೊಟ್ಟಂಥ ಜಾಗ, ನಾವೇನು ಇವತ್ತು ಮಾಡಿರೋಂಥ ಜಾಗ ಅಲ್ಲ. ಹಿಂದೆ ತಲೆ ತಲೆಮಾರದಿಂದ ಬ್ರಿಟಿಷ್ ಕಾಲದಿಂದನೂ ಅದ್ರ ಹಿಂದೆನೂ ಇಂದ ವಾಸ ಮಾಡ್ತಕ್ಕಂಥ ಪ್ರದೇಶನ ಏಕಾಏಕಿಯಾಗಿ ಇದನ್ನು forest ಅಂತ ಹೇಳಿ ಘೋಷಣೆ ಮಾಡಿ ಇವಾಗ ನೋಟಿಸ್ ಕೊಟ್ಟು ಇವ್ರನ್ನ ಒಕ್ಲೆಬ್ಸುವಂಥ ಒಂದು ಕಾರ್ಯಕ್ರಮ ಹಾಕಿರೋದು ಇದು ಸರ್ಕಾರದ ಮಟ್ಟಕ್ಕೆ ನಾವು ಅದನ್ನು ತಿಳಿಸೋಕ್ಕೆ ಹಲವಾರು ಬಾರಿ ಕ್ಯಾ ಕರ್ನಾಟಕ ಗ್ರೋಯರ್ಸ್ ಫೆಡರೇಷನ್ನಿಂದ ನಾವು ಇದನ್ನು ಪರಿಗಣಿಸಿ ಅಂತ ಹೇಳ್ತಾನೆ ಇದ್ದೀವಿ. ಮತ್ತೆ ಮತ್ತೆ ಇವರು ನೋಟಿಸ್ ಕೊಡೋದು ಜನಗಳನ್ನ ಗೊಂದಲಕ್ಕೆ ತಂದು ನಿಲ್ಲಿಸ್ತಿದೆ. ಇದನ್ನು ಸೀರಿಯಸ್ ಆಗಿ ಇತ್ಯರ್ಥ ಮಾಡಬೇಕು.
ಸಾವಿರದ ಒಂಬೈನೂರ ನಲವತ್ತರಿಂದಲೂ ಸಹಿತ ಈ forest ಮತ್ತು ರೆವಿನ್ಯೂ ಲ್ಯಾಂಡನ್ನು ಸರ್ವೆ ಮಾಡಿ ಬೈಫರ್ಕೇಟ್ ಮಾಡಲೇ ಇಲ್ಲ ಅವರು. ಅದು ಹಾಗೆ ಉಳಿದು ಹೋಯ್ತು. ಅದು ಅದರಲ್ಲಿ ರೆವಿನ್ಯೂ ಲ್ಯಾಂಡ್ ಇದೆ, ಗೋಮಾಳ ಇದೆ, ಸಿ ಎನ್ ಡಿ ಲ್ಯಾಂಡ್ ಇದೆ, ಮತ್ತು ಸೋಷಿಯಲ್ forest, ಸೊಪ್ಪಿನ ಬೆಟ್ಟ ಇವೆಲ್ಲವೂ ಅದರಲ್ಲೇ ಇದೆ. ಈಗ ಸರ್ವೆ ಮಾಡ್ತಿದ್ದಾರೆ. ಈಗ ಮಾಡುವಾಗ ಏನಾಗ್ತಿದೆ, ಯಾವ ಶಾಲೆ ಆವರಣ ತಗೊಳ್ಳಿ, ಯಾವ ಶಾಲೆ ತಗೊಳ್ಳಿ, ಕ್ರೀಡಾಂಗಣ ತಗೊಳ್ಳಿ, ಯಾವುದೇ ಹಾಸ್ಟೆಲ್ ತಗೊಳ್ಳಿ, ಎಲ್ಲವೂ ಡೀಮ್ಡ್ ಫಾರೆಸ್ಟಲ್ಲಿ ಬರ್ತಾಯಿದೆ. ಯಾರೋ ಇಲಾಖೆಯಿಂದ ಹಿಂದೆ ಆದಂಥ ತಪ್ಪು ಈಗ ರೈತರು ಮತ್ತು ಸಾರ್ವಜನಿಕರ ಬದುಕರಿಗೆ ತೊಂದರೆ ಆಗ್ತಿದೆ. ಜನ ಜನವಸತಿ ಪ್ರದೇಶನೇ ಇವತ್ತು ವೆಕೇಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ತಕ್ಷಣದಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ ಮಾಜಿ ಅಧ್ಯಕ್ಷ ಆಗಿ ಹಾಲಿ ನಾನು ಸಕ್ರಿಯವಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಇದು ಏನಾಗುತ್ತೆ, ಮಲೆನಾಡಿನಲ್ಲಿ ನಮಗೇನಾಗಿದೆ, ನಿಮಗೆ ಹಾಸನ, ಕೊಡಗು, chikkamagaluru, ಶಿವಮೊಗ್ಗ, ನಿಮಗೆ ಉತ್ತರ ಕರ್ನಾಟಕ ಇರ್ತಕ್ಕಂಥ ಏರಿಯಾದಲ್ಲಿ ಸುಮಾರು ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ, ಸುಮಾರು ಹತ್ತರಿಂದ ಹನ್ನೆರಡು ಜನ ಎಂ ಪಿಗಳಿದ್ದಾರೆ. ಇವರೆಲ್ಲ ಶಾಸನಸಭೆಯಲ್ಲಿ, ಸಂಸತ್ತಲ್ಲಿ ಚರ್ಚೆ ಮಾಡಿ ಇದಕ್ಕೆ ಪರಿಹಾರ ಕಂಡುಕೊಳ್ಳಲೇಬೇಕಾಗುತ್ತೆ. ಯಾಕೆಂದರೆ ಜನಸಂಖ್ಯೆ ಬೆಳೆದಿದೆ, ಭೂಮಿ ಭೂಮಿ ಜನಸಂಖ್ಯೆ ಭೂಮಿನಲ್ಲಿ ವಾಸ ಇರೋಂಥವ್ರು ಇದೇನಾಗಿದೆ ಅಂದರೆ, ನೀವು ಪೂರ್ವಿಕರು ಅಂದರೆ ಪಿತ್ರಾರ್ಜಿತ ಸ್ವತ್ತು ಸಹಿತ ಇವತ್ತು ನಮ್ಮದು ಅಂತ ಹೇಳ್ತಾ ಇದ್ದಾರೆ forest ಇಲಾಖೆಯವರು. ಅದು ದೊಡ್ಡ ಸಮಸ್ಯೆ ಆಗಿದೆ. ಇವತ್ತು ಮಲೆನಾಡಲ್ಲಿ ಈ ಸಮಸ್ಯೆಯನ್ನು ಬಿಡಿಸೋದಕ್ಕೆ ಎರಡು ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಿಗೆ ಕೆಲಸ ಮಾಡಿ ಎನ್ ಜಿ ಟಿಗೆ ವರದಿ ಕೊಡಬೇಕು, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ, ಈ ಥರ ಆಗಿದೆ, ಇದು ಸರಿಪಡಿಸ್ಕೊಡಿ ಅಂತೇಳಿ. ಈಗೇನೋ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಅದನ್ನ ಎಷ್ಟೋ ಲ್ಯಾಂಡ್ಗಳನ್ನ ರಿಲೀಸ್ ಮಾಡ್ತೀವಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗೇನು ಮಾಡಿದ್ದಾರೆ, ಒಂದು ಟಾಸ್ಕ್ ಫೋರ್ಸ್ ಮಾಡಿದ್ದಾರೆ. ಹಾಸ ನಿಮ್ಮ ಕೊಡಗು, ಹಾಸನ, chikkamagaluru ಕರ್ನಾಟಕದಲ್ಲಿ ಏನು ಸಂಬಂಧಪಟ್ಟಂಗೆ ಏನು ಹೇಳುತ್ತೆ ಆ ವರದಿ ಅಂದರೆ, forest ಉ ಮತ್ತು ರೆವಿನ್ಯೂ ಇಲಾಖೆಯನ್ನು ಬೈಫರ್ಕೇಟ್ ಮಾಡಿ ಜಾಗಗಳನ್ನ ನೀವು ಕೂತು ಪರಿಹರಿಸ್ಬೇಕಂತ ಜಿಲ್ಲಾಧಿಕಾರಿ, forest ಆಫೀಸರು ಮತ್ತು ಎಸ್ ಪಿ ಇವರೆಲ್ಲ ಈಗಾಗಲೇ ಮತ್ತು ಸಂಬಂಧಪಟ್ಟ ಎಮ್ ಎಲ್ ಎಗಳೆಲ್ಲ ಈಗ ಎರಡು ಹಲವಾರು ಬಾರಿ ಮೀಟಿಂಗ್ ಆಗಿದೆ. ಅದನ್ನು ತಕ್ಷಣ ಮಾಡಿದರೆ ಈ ಸಮಸ್ಯೆ ಬಗೆಹರಿತದೆ.